ಹಾಯ್, ಹಲೋ, ನಮಸ್ತೆ, welcome back to my YouTube channel. ನಾನು ಸಿಂಧು. ತುಂಬ ದಿನಗಳಾದಮೇಲೆ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಲಾಸ್ಟ್ ಶಾರ್ಟ್ಸೆಲ್ಲ ಹಾಕಿದ್ದೆ, ನಮ್ಮ ಅತ್ತಿಗೆದು ಡಿಲೆವರಿ ಆಗಿತ್ತು, ಹೆರಿಗೆ ಆಗಿತ್ತು. 5 ಡೇಸ್ ಇವತ್ತಿಗೆ. ಸೊ ಹಂಗಾಗಿ ಒಂದ್ಸಲ ಹೋಗಿ ಮಾತಾಡ್ಸ್ಕೊಂಡು ಬಂದುಬಿಟ್ರೆ ಆಯಿತು. ಮತ್ತು ಅವ್ರು ಊರಿಗೆ ಹೋಗ್ತಾ ಇದ್ದಾರೆ, ಅಂದರೆ ಅಮ್ಮನ ಮನೆಗೆ ಹೋಗ್ತಾ ಇರೋದು, ಅವರೆಂತ ಅವ್ರ ಮನೆಗೇನಲ್ಲ. ಹಾಗಾಗಿ ಅವ್ರು ಆಸ್ಪತ್ರೆಯಿಂದ ಹೋಗೋದ್ರಲ್ಲೇ ನಾವೊಂದ್ಸಲ ಫೈನಲ್ ಆಗಿ ಲಾಸ್ಟ್ ಡೇ ಎಲ್ಲ ಮಾತಾಡಿಸ್ಕೊಂಡು ಬಂದುಬಿಟ್ರಾಯ್ತು ಅಂತೇಳಿ ಹೋಗ್ತಾ ಇರೋದು. ಆಲ್ರೆಡಿ ನೋಡ್ತಾ ಇರ್ಬೋದು, ಮಕ್ಕಳೆಲ್ಲ ರೆಡಿ ಇದ್ದಾರೆ. ಬುತ್ತಿನೂ ಕಟ್ಕೊಂಡಿದ್ದೀನಿ, ಯಾಕಂದರೆ ಅವರು 3 ಗಂಟೆ ಮೇಲೆ ಹೋಗೋದು. ಅಷ್ಟರಲ್ಲೇ ಹೋಗಿ ಅವರಿಗೆ ಊಟನೂ ಕೊಟ್ಟಂಗಾಗುತ್ತೆ, ನಾನು ಮಾತಾಡಿಸ್ಕೊಂಡು ಪಾಪುನ ನೋಡ್ಕೊಂಡು ಬಂದಂಗೆ ಆಗುತ್ತೆ ಅಂತ ಹೇಳಿ ಹೋಗ್ತಾ ಇದ್ದೀನಿ. ನಮ್ಮ ಅಕ್ಕ ಅವ್ರದ್ದು ಫೈನಲ್ ಆಗಿ ಒಂದು ಸ್ವಲ್ಪ ಬಟ್ಟೆ ಉಳಿದಿತ್ತು ವಾಶ್ ಮಾಡಿರೋದು. ಹಾಗಾಗಿ ಅದನ್ನೊಂದಿಷ್ಟು ಕೊಟ್ಬಿಟ್ರೆ ಅವ್ರು ಹೋಗ್ತಾ ಗಾಡಿಯಲ್ಲೇ ತೊಗೊಂಡು ಹೋಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ತೊಗೊಂಡು ಹೋಗ್ತಾ ಇದ್ದೀನಿ. ನಾನು ಅದು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿಲ್ಲ, ಯಾಕೆ ಅಂದರೆ ಲಾಂಗ್ ವಿಡಿಯೋದಲ್ಲಿ ಹಾಕಿಲ್ಲ, ನಾನು ಶಾರ್ಟ್ಸಲ್ಲಿ ಹಾಕಿದ್ದೀನಿ ಅಷ್ಟೇ. ಹೌದು, ನಮ್ಮ ಮನೆಗೆ 4 ದಿನಕ್ಕೋಸ್ಕರ ಬಂದಿದ್ದರು ಎಲ್ಲರೂ. ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ನಮ್ಮ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು ನಮ್ಮ ಅತ್ತಿಗೆನ, ನಮ್ಮ ಅಪ್ಪ ಅಮ್ಮನ ಅಂತ ಹೇಳ್ಬಿಟ್ಟು. ಫ್ರೈಡೇ ನೈಟು ಅದೇ ಥರ ಕರ್ಕೊಂಡು ಹೋಗಿದ್ವಿ. ಅವರು ಸಡನ್ನಾಗಿ ಸಂಡೇ ನೈಟಿಂದ ಪೇಯ್ನ್ ಸ್ಟಾರ್ಟ್ ಆಗಿತ್ತು. ಅವ್ರು ನಮ್ಮ ಹತ್ರ ಹೇಳ್ಕೊಂಡೇ ಇರಲಿಲ್ಲ ನನಗೆ ಈ ಥರ ಎಲ್ಲ ಆಗ್ತಾ ಇದೆ ಫೀಲಿಂಗ್ಸ್ ಅಂತೇಳಿ. ಹೊರಗಡೆ ಯಾರು ನೋಡೋದು, ಅವ್ರು ಹೇಳ್ಕೊಂಡೇ ಇರಲಿಲ್ಲ. ಮಂಡೇ ನಾನ್ ವೆಜ್ ಎಲ್ಲ ಮಾಡಿದ್ವಿ ಮನೆಯಲ್ಲಿ. ಸ್ವಲ್ಪ ಅವ್ರಿಗೆ ಪೇಯ್ನ್ ಅಂದರೆ ಸಮಾಧಾನ ಆಗದಿರೋ ರೀತಿಲಿ ಕಾಣ್ತಾಯಿದ್ರು. ನಾವೇ ಸ್ವಲ್ಪ ಕೇಳಿದ್ವಿ, ಯಾಕೆ ಯಾಕೆ ಅಂದರೆ ಏನೋ ಸ್ವಲ್ಪ ಪೇಯ್ನ್ ಸ್ಟಾರ್ಟ್ ಆಗ್ತೈತೆ ನನಗೆ ಅಂತ ಹೇಳಿದರು. ಹಾಗಾಗಿ ಇಮಿಡಿಯೇಟ್ಲಿ ನಾವು ಊಟ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಅಷ್ಟೊತ್ತಿಗೆ ಆಸ್ಪತ್ರೆಗೆ ಕರ್ಕೊಂಡು ಹೋದ್ವಿ. ಬಟ್ ಅವ್ರಿಗೆ ಆಲ್ರೆಡಿ ಹೆರಿಗೆ ಪೇಯ್ನ್ ಬಂದುಬಿಟ್ಟಿತ್ತು. ಬಟ್ ಡಾಕ್ಟ್ರು ಪ್ರಕಾರ ಅವರು ಫಸ್ಟು ಸಿಸರಿನ್ ಆಗಿರೋದ್ರಿಂದ ಪೇಯ್ನ್ ಬರಬಾರ್ದಿತ್ತು, ಅದಕ್ಕಿಂತ ಮುಂಚೆನೇ ನಾವು ಅವ್ರಿಗೆ ಸಿಸರಿನ್ನ ಮಾಡಿಸ್ಬೇಕು, ಪೇಯ್ನ್ ಬಂದರೆ ಸಮಸ್ಯೆ ಆಗಿಬಿಡುತ್ತೆ ಅಂಥೇಳಿ ಅವರು ಸ್ವಲ್ಪ ಬೈದರು. ನಿಜ, ಅದು ನಮ್ಮ ಏನು ಹೇಳ್ತೀವಿ ಕೇರ್ಲಕ್ ಇಂದ ಒಂದು ಜೀವಕ್ಕೆ ಅಪಾಯ ಆಗಬಾರ್ದು ಅಲ್ವಾ. ಹಾಗಾಗಿ ಅವರು ಹೇಳ್ಕೊಂಡೇ ಇಲ್ಲ, ಸಂಡೇ ನೈಟೇ ಹೇಳ್ಕೊಬೋದಾಗಿತ್ತು, ಹೇಳ್ಕೊಂಡಿರಲಿಲ್ಲ. ಹಾಗಾಗಿ ಮಂಡೇ ಆಸ್ಪತ್ರೆಗೆ ಕರ್ಕೊಂಡೋದ್ರೆ ಸಿಸರಿನ್ ಆಗಿ ಪಾಪು ಬಂತು. ಸೊ ನಮ್ಮ ಅಕ್ಕ ನಿನ್ನೆ ನೈಟ್ ಹೋದರು ಊರಿಗೆ, ಮಕ್ಕಳು ಮತ್ತು ನಮ್ಮ ಅಕ್ಕ. ಸೊ ಮಕ್ಕಳೆಲ್ಲ ತುಂಬ ಜನ ಇರೋದ್ರಿಂದ ನನಗೆ ಯಾವುದೇ ಥರ ವೀಡಿಯೋ ಮಾಡೋಕ್ಕೂ ಆಗ್ತಾ ಇರಲಿಲ್ಲ, ಏನೂ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನು ಯಾವುದೂ ವೀಡಿಯೋನೇ ಮಾಡೇ ಇಲ್ಲ. ಇದು ಬ್ಯಾಗ್ನ ಅವ್ರು ಬಿಟ್ಟೋಗಿರೋಂಥದ್ದು, ವಾಶ್ ಮಾಡಿರೋಂಥ ಬಟ್ಟೆ. ಹಾಗಾಗಿ ಅವ್ರಿಗೆಲ್ಲ ಕೊಟ್ಬಿಟ್ರೆ ಅವ್ರ ಜೊತೆಗೆ ತೊಗೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡೋಗಿ ಕೊಡಬೇಕು.
ಹಾಗೆ ನಾನಿವತ್ತು ಊಟಕ್ಕೋಸ್ಕರ ಹೀರೆಕಾಯಿ ಸಾಂಬಾರನ್ನ ಮಾಡಿದ್ದೆ. ಇದನ್ನು ಎಣ್ಗಾಯಿ ಥರ ಮಾಡಿದ್ದು ನಾನು, ಮಸಾಲ ಎಲ್ಲ ತುಂಬಿಟ್ಟು ಮಾಡಿದ್ದು. ಬಾಕ್ಸಿಗೂ ಅಂದರೆ ಆಸ್ಪತ್ರೆಗೂ ತೊಗೊಂಡೋದಂಗೆ ಆಗುತ್ತೆ, ನಮಗೂ ಮನೆಗೆ ಮಕ್ಕಳಿಗೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಮಾಡಿದ್ದೆ. ಅದಕ್ಕೆ ಕಾಂಬಿನೇಷನಾಗಿ ಚಪಾತಿನೇ ಮಾಡ್ಕೊಂಡಿದ್ದೆ. ನಾವೆಲ್ಲ ತಿನ್ಕೊಂಡಿದ್ವಿ, ಹಾಗಾಗಿ ಅದು ಎರಡೇ ಚಪಾತಿ ಉಳಿದಿತ್ತು. ನಾವೆಲ್ಲ ಊಟ ಮುಗಿಸ್ಕೊಂಡೇ ರೆಡಿ ಆಗಿತ್ತು ಹೊರಡೋಣ ಅಂಥೇಳಿ. ಹಾಗೆ ಸ್ವಲ್ಪ ರೈಸ್ ಮಾಡಿದ್ದೆ, ಬೇರೆ ಏನೂ ಮಾಡಿರಲಿಲ್ಲ, ಸಿಂಪಲ್ಲಾಗಿ ಇಷ್ಟೇ ಮಾಡ್ಕೊಂಡಿದ್ದೆ. ನಮ್ಮ ಅತ್ತಿಗೆಗೋಸ್ಕರ ಗಂಜಿ ಮತ್ತು ಬಿಸಿನೀರನ್ನ ತೊಗೊಂಡು, ಅವರಿಗೂ ಅಲ್ಲಿ ಇದ್ದಿದ್ದು ನಮ್ಮಮ್ಮ ಮತ್ತು ನಮ್ಮ ಅತ್ತಿಗೆಯವರ ತಾಯಿ ಇದ್ದರು, ಅವರಿಗೆ ಅಷ್ಟೇ ತೊಗೊಂಡೋಗಿದ್ದು ಸ್ವಲ್ಪ ಸ್ವಲ್ಪ. ಹಾಗೆ ಮಕ್ಕಳಂತೂ ತುಂಬಾ ಖುಷಿ ಆಯಿತು ಪಾಪುನ ನೋಡಿ. ಅವರು ಒಂದು 5 ಡೇಸ್ ಆಗಿತ್ತು ನನ್ನ ಜೊತೆನೇ ಫಸ್ಟೇ ನೋಡಿದ್ದೆ, ಲಾಸ್ಟು ಅವ್ರ ಮನೆಗೆ ಹೋಗ್ಬೇಕಾದ್ರೇ ನೋಡ್ತಾ ಇರೋದು. ಹಾಗಾಗಿ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ ಅವ್ರ ಜೊತೆಗೆ. ಎಲ್ಲರೂ ಖುಷಿ ಖುಷಿಯಾಗಿ ತಮಾಷೆ ಮಾಡ್ಕೊಳ್ತಾ ಇದು ಕಿಂಡಲ್ ಮಾಡ್ತಾಯಿದ್ರು. ನಮ್ಮ ಮನೆಯಿಂದ ಪಾಪು ಬಂದಿರೋದು, ನಮ್ಮ ಮನೆಗೆ ಕೊಟ್ಟೋಗಿ ಅಂತೇಳಿ ಕಿಂಡಲ್ ಮಾಡ್ತಾಯಿದ್ದೆ. ಸರಿ ಸರಿ ಅಷ್ಟೇ ಮಾಡಿದ್ರಾಯಿತು ಅಂತೇಳಿ ಅಂತ ಹೇಳ್ತಾಯಿದ್ರು.
ಹಾಯ್, ನಾವು ಈಗ ತಾನೇ ಆಸ್ಪತ್ರೆಯಿಂದ ಬಂದು ಡ್ರೆಸ್ ಚೇಂಜ್ ಮಾಡಿ ಕೂತ್ಕೊಂಡಿದ್ದೀನಿ. ನನಗಲ್ಲಿ ಲಾಸ್ಟಲ್ಲಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅವ್ರು ಹೋಗೋದನ್ನ, ಯಾಕಂದರೆ ತುಂಬ ಜನ ಇದ್ದರು. ಅದರಲ್ಲಿ ಬೇರೆ ನನ್ನ ಫೋನ್ ಗಾಡೀಲಿತ್ತು, ಹಾಗಾಗಿ ನನಗೆ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅಲ್ಲಿ ನಾವು ಹೋದಾಗ ನನಗೆ ದೋಸೆ ಹಂಚು ಬೇಕಾಗಿತ್ತು. ನಮ್ಮಮ್ಮನ ಕರ್ಕೊಂಡು ಅಲ್ಲೇ ಆಸ್ಪತ್ರೆ ಹತ್ರನೇ ಆಗುತ್ತೆ ಅಂದ್ಬಿಟ್ಟು ದೋಸೆ ಹಂಚು ತೊಗೊಂಬಂದೆ. ಇದೇ ದೋಸೆ ಹಂಚು. ಇದು ಬಂದು ಬೀಡು ಅಂತ ಕರೀತಾರೆ ಇದಕ್ಕೆ. ಇದು ಬೀಡಿಂದು. ನಾನು ತುಂಬ ದೋಸೆ ಹಂಚುಗಳನ್ನ ನಾನ್ ಸ್ಟಿಕ್ ಯೂಸ್ ಮಾಡಿದ್ದೀನಿ, ನನಗೆ ಯಾವುದು ಸರಿಯಾಗಿ ಬರ್ತಾ ಇರಲಿಲ್ಲ. ತುಂಬ ಕಂಪ್ನಿಗಳ್ನ ಟ್ರೈ ಮಾಡಿದೆ, ನನಗೆ ಸರಿಯಾಗಿ ಬರದೇ ಇರೋ ಕಾರಣ ಐರನ್ ಇದನ್ನೇ ತೊಗೊಂಬಾ ಅಂತ ಹೇಳಿದ್ದೆ ಬೀಡಿಂದು. ಬಟ್ ಅವ್ರಿಗೆ ಬೀಡಿಂದ ಅಲ್ಲಿ ಸಿಗಲಿಲ್ಲ, ಪಡ್ಡಿನ ಹಂಚು ಸಿಕ್ತು ಅಂಥೇಳಿ ಅದನ್ನು ತಂದಿದ್ದರು. ಬಟ್ ದೋಸೆ ಹಂಚು ಬಂದು ಕೆಬ್ಬಣದ್ದು ತೊಗೊಂಬಂದಿದ್ರು. ನಾನೇನು ಕೆಬ್ಬಣದ್ದು ತೊಗೊಂಬಾ ಅಂತ ಹೇಳಿರಲಿಲ್ಲ, ಒಳ್ಳೆ ದೋಸೆ ಹಂಚು ಯಾವ್ದು ನೋಡಿ ನಾನ್ ಸ್ಟಿಕ್ ಅನ್ನೋದನ್ನ ಬಿಟ್ಟು ತೊಗೊಂಡು ಬಾ ಅಂತ ಹೇಳಿದ್ದೆ. ಆವಾಗ ನಮ್ಮ ಮನೆಯವರು ಕೆಬ್ಬಣದ್ದು ತೊಗೊಂಬಂದಿದ್ರು. ಕೆಬ್ಬಣದ್ದು ಅಷ್ಟೇ ತುಂಬಾ ವೇಟ್ ಇದೆ. ಇದೇ ಕೆಬ್ಬಣದ ಹಂಚು. ಇದು ಏನು ಮಾಡಿದ್ದಾರೆ ಅಂದರೆ ಹಿಂದೆ ಮತ್ತು ಮುಂದ್ಗಡೆ ಬ್ಲ್ಯಾಕ್ ಪೇಂಟು ಏನು ಮಾಡಿದಾರಲ್ಲ, ಇದು ದೋಸೆ ಹಾಕಿದಾಗ ಇಟ್ಕೊಂಡ್ಬಿಡುತ್ತೆ. ಕೆಳಗಡೆ ದೋಸೆಗೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಪೇಂಟ್ ಅಂಟ್ಕೊಂಬರೋದು, ಮತ್ತು ದೋಸೆ ಎದ್ದೇಳ್ತಾನೆ ಇರಲಿಲ್ಲ. ಬಟ್ ವೇಟ್ ಮಾತ್ರ ತುಂಬಾ ವೇಟ್ ಇದೆ. ಇದನ್ನು ತೊಗೊಂಡು ಬಂದಿದ್ರು. ಇದು ಬಂದು 450. ಇದನ್ನು ತೊಗೊಂಡು ಬಂದಿದ್ರು ನಮ್ಮ ಮನೆಯವರು. ಬಟ್ ಒಂದು ಸಲನೂ ಯೂಸ್ ಮಾಡೋಕ್ಕಾಗಲೇ ಇಲ್ಲ ನನಗೆ. ಹಾಗಾಗಿ ಮತ್ತೆ ಸುಮ್ಮನೆ ಆಗ್ಬಿಟ್ಟಿದ್ವಿ. ಯಾವ ದೋಸೆ ಹಾಕಬೇಕು ಅಂದ್ರೇ ತಲೆನೋವು ಬರೋದು. ಹಾಗಾಗಿ ನಾನು ಜಾಸ್ತಿ ಪಡ್ಡನ್ನೇ ಹಾಕ್ತಾಯಿದ್ದೆ, ಯಾಕಂದರೆ ಅದು ಬೀಡಿನ ತಂದಿದ್ದರು, ಅದು ಚೆನ್ನಾಗಿ ಬಂತು ನಮಗೆ. ಹಾಗಾಗಿ ನಾನು ನಿನ್ನೆ ನಮ್ಮಮ್ಮನ ಕರ್ಕೊಂಡೋಗಿ ಬೀಡೊಳಗಡೆ ಚೆನ್ನಾಗಿರೋ ದೋಸೆ ಹಂಚಬೇಕು ಅಂತ ಹೇಳ್ಬಿಟ್ಟು ತೊಗೊಂಬಂದೆ. ಇದು ನನಗೆ 400 ಬಿತ್ತು.
ಬೀಡು 400 ಬಿತ್ತು ನನಗೆ. ಇದು ಮೀಡಿಯಮ್ ಸೈಜು, ಇದಕ್ಕಿಂತ ಚಿಕ್ಕ ಸೈಜ್ ಇತ್ತು ಮತ್ತು ಇದಕ್ಕಿಂತ ದೊಡ್ಡ ಸೈಜು ಇತ್ತು. ನಾನು ಮೀಡಿಯಮ್ ಸೈಜ್ ಸಾಕು ಅಂಥೇಳಿ ಇದನ್ನು ತೊಗೊಂಬಂದಿದ್ದೀನಿ. ಆ್ಯಕ್ಚುಲಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು, ಇದೆಲ್ಲ ಮಣ್ಣು, ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕಂತೆ. ಅಂದರೆ ಉಸುಕ್ ಒಂದು ಪೇಪರ್ ಅಂತ ಬರುತ್ತಲ್ಲ, ಉಸುಕಿನ ಪೇಪರ್ ಅಂತ, ಅದನ್ನು ತೊಗೊಂಡು ನೀಟಾಗಿ ಕೆತ್ತಿದರೆ ನೀಟಾಗುತ್ತೆ, ಕ್ಲೀನ್ ಆಗುತ್ತೆ, ಆಮೇಲೆ ನೈಸು ಆಗುತ್ತೆ ಅಂತ ಹೇಳಿದ್ದಾರೆ. ನಮ್ಮಮ್ಮನೂ ಹೌದು ಹಂಗೆ ಬರೋದೆಲ್ಲ ಹಿಂಗೆ ನಾವು ಮಾಡ್ಕೋಬೇಕು ಎಕ್ಸ್ಟ್ರಾ ಅಂತ ಹೇಳಿ ತೊಗೊಂಡ್ರು. ಏನೋ ಗೊತ್ತಿಲ್ಲ ಇದು ಸಲ, ಅಂದರೆ ಇದು ಒಂದು ವಾರ ನಾವು ಎಣ್ಣೆ ಹಚ್ಚಿ ಚೆನ್ನಾಗಿ ಕಾಸಿ ಬಿಸಿಲಿಗೆ ಇಡಬೇಕು ಅಂತ ಹೇಳಿದ್ದಾರೆ. ಒಂದು ವಾರದವರೆಗೂ ಇದರಲ್ಲೇನು ನಾವು ಮಾಡೋಕ್ಕಾಗಲ್ಲ. ಡೈಲಿ ಎಣ್ಣೆ ಹಚ್ಚೋದು, ಸ್ವಲ್ಪ ಹೊತ್ತು ಒಲೆ ಮೇಲಿಟ್ಟು ಮತ್ತು ನಾವು ಹೊರಗಡೆ ಬಿಸಿಲಿಗೆ ಇಡಬೇಕು. ಹಾಗಾಗಿ ಅದೇ ಥರ ಮಾಡಬೇಕು. ಇದನ್ನು ಆ ಥರ ಒಣಗಿಸಿದ ಮೇಲೇ ಇದು ಯೂಸ್ ಮಾಡೋಕ್ಕೆ ಸಾಧ್ಯ. ಸೊ ನಾನು ನೆಕ್ಸ್ಟು ನಾಳೆಯಿಂದ ಅದನ್ನೇ ಸ್ಟಾರ್ಟ್ ಮಾಡಬೇಕು. ಹಾಗಾಗಿ ಹೊರಗಡೆ ಹೋದ್ವಿ, ಅದನ್ನು ನಾನು ನಿಮಗೆ ವಿಡಿಯೋನ ತೋರ್ಸೋಕ್ಕಾಗಲಿಲ್ಲ, ನಾನು ಏನೇನು ತೊಗೊಂಡ್ವಿ ಅಂತೇಳಿ. ಅಂದರೆ ಏನೂ ತೊಗೊಳ್ಳಿಲ್ಲ, ಜಸ್ಟ್ ಇದೊಂದು ದೋಸೆ ಅಂತ ತೊಗೊಂಡೆ. ನಮ್ಮಮ್ಮ ಪಾಪುಗೋಸ್ಕರ ಇನ್ನು ಬೆಂಕಿ ಕಾಸಕ್ಕೆ ಅಂಥೇಳಿ, ಅಂದರೆ ಪಾಪುಗೆ ಲೋಬನ ಹಾಕಕ್ಕಂತೇಳಿ ಸಣ್ಣದು ಬೌಲ್ ಇರೋಂಥದ್ದು ತೊಗೊಂಡ್ರು, ಕಡಾಯಿ ಅಂಥದ್ದು. ನಾನು ಇದನ್ನು ತೊಗೊಂಡೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ತೊಗೊಳ್ಳಿಲ್ಲ ನಾವು. ಹಾಗೆ ನಮ್ಮಮ್ಮವ್ರು ಬಂದು ಅದೇ 3 ಗಂಟೆ ಮೇಲೆ ಡಿಸ್ಚಾರ್ಜ್ ಆಗಬೇಕು ಅಂತ ಹೇಳಿದರು ಆಲ್ರೆಡಿ, ಹಾಗಾಗಿ ಅವರು ಹೋದರು. ಬಟ್ ಇದ್ರ ಜೊತೆ ನಾನೊಂದು ಸ್ಮಾಲ್ ಇನ್ಫಾರ್ಮೇಷನ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾವೇನು ಅಂದರೆ ಈ ದಪ್ಪ ಆಗೋದ್ರಿಂದ ಏನೆಲ್ಲ ಪ್ರಾಬ್ಲಮ್ ಇದೆ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ನಾರ್ಮಲ್ಲಾಗಿ ದಪ್ಪ ಆಗೋರೆಲ್ಲರೂ ಕೆಲವೊಂದು ನಾವು ಬಾಡಿ ಪೇನ್ಗಳ್ನ ಅನುಭವಿಸ್ಬೇಕಾಗತ್ತೆ. ಇನ್ನು ಎಕ್ಸ್ಟ್ರಾ ಸೈಡಿಗೆ ಹೋದರೆ ಡ್ರೆಸ್ ಪ್ರಾಬ್ಲಮ್ಸು, ಮತ್ತು ಔಟ್ಸೈಡ್ ಹೋದಾಗ ಜನಗಳ್ದು ರಿಯಾಕ್ಷನ್ಸು, ಈ ಥರನೆಲ್ಲ ನಾವು ನೋಡಬೇಕಾಗತ್ತೆ. ಬಟ್ ಅದಕ್ಕಿಂತ ಇನ್ನೂ ಮುಖ್ಯವಾಗಿರೋದು ಏನಂತಂದರೆ, ಈ ಸಿಸರಿನ್ ಮಾಡಿಸ್ಕೊಳ್ಳೋದಂತ ಏನಿದೆ ಅಲ್ಲ, ಇದರಲ್ಲಿ ಮೇನ್ ಪ್ರಾಬ್ಲಮ್ ಅಂದರೆ ಈ ದಪ್ಪ ಇರೋರಿಗೆ ಪ್ರಾಬ್ಲಮ್ ಆಗೇ ಆಗುತ್ತೆ ಅಂತ ಡಾಕ್ಟರ್ಸ್ ಎಲ್ಲ ಹೇಳ್ತಾನೆ ಇರ್ತಾರೆ. ಇವಾಗ ನಮ್ಮ ಅತ್ತಿಗೆಗೆ ಆಗಿರೋದು ಅದನ್ನೇ, ಅಂದರೆ ಅವರು ಸ್ವಲ್ಪ ದಪ್ಪ ಇರೋದ್ರಿಂದ ಅವ್ರಿಗೆ ಫಸ್ಟ್ನೇ ಸಿಸರಿನ್ ಏನೂ ಪ್ರಾಬ್ಲಮ್ ಅನ್ನಿಸ್ಲಿಲ್ಲ. ಅಂದರೆ ವೆಯ್ಟು ಜಾಸ್ತಿ ಆಗಬಾರ್ದು, ವೆಯ್ಟ್ ಕಡಿಮೆ ಆಗಬೇಕು ಅಂತ ಡಾಕ್ಟ್ರು ಹೇಳ್ತಾನೆ ಇದ್ದರು. ಅದೇ ಥರ ನಮ್ಮ ಅತ್ತಿಗೆ ಫಸ್ಟ್ನೇ ಪಾಪುಗೆ ಪರವಾಗಿಲ್ಲ, ವೆಯ್ಟ್ನ ಕಂಟ್ರೋಲಲ್ಲಿ ಇಟ್ಕೊಂಡಿದ್ರು. ಮತ್ತು ಪಾಪು ಬೆಳವಣಿಗೆ ಆಗೋದು ಕಷ್ಟ, ನೀವು ವೆಯ್ಟ್ ಜಾಸ್ತಿ ಆದರೆ ಅಂತಲೂ ಹೇಳಿದರು. ಹಾಗಾಗಿ ಅವರು ಆದಷ್ಟು ಅವ್ರ ಕೈಲಾದಷ್ಟು ಟ್ರೈ ಮಾಡ್ತಾನೆ ಇದ್ದರು. ಹಾಗಾಗಿ ಅವ್ರಿಗೇನು ಪ್ರಾಬ್ಲಮ್ ಅನ್ನಿಸ್ಲಿಲ್ಲ ಫಸ್ಟ್ನೇ ಸಿಸರಿನ್ನು. ಬಟ್ ಸೆಕೆಂಡ್ ಸಿಸರಿನ್ ಅಂತ ಬಂದಾಗ, ಅಂದರೆ ಮೊನ್ನೆ ಅವರು ಫ್ಯಾಕ್ಟ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಪಾಪು ಬೆಳವಣಿಗೆ ಚೆನ್ನಾಗಿದೆ, ಪಾಪು ಬಗ್ಗೆ ತೊಂದರೆನೇ ಇಲ್ಲ, ಪಾಪು ಹೆಲ್ತ್ ಬಗ್ಗೆ ಆಗಿರ್ಬೋದು, ಪಾಪು ವೆಯ್ಟ್ ಬಗ್ಗೆ ಆಗಿರ್ಬೋದು, ಪಾಪು ತುಂಬಾ ಚೆನ್ನಾಗಿತ್ತು. ಬಟ್ ನಮ್ಮ ಅತ್ತಿಗೆಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದರು ಡಾಕ್ಟ್ರು. ಬಟ್ ದೇವ್ರ ದಯದಿಂದ ಏನೂ ಪ್ರಾಬ್ಲಮ್ ಆಗಿಲ್ಲ. ಆದರೂ ಕೆಲವೊಂದು ಸಲ ಫ್ಯಾಕ್ಟ್ ಇರೋರಿಗೆ ಸಿಸರಿನ್ ಮಾಡುವಾಗ ತುಂಬ ಕಷ್ಟ ಆಗುತ್ತೆ. ಆ ಟೈಮಲ್ಲಿ ಬೇರೆ ಬೇರೆದೆಲ್ಲ
ಸೈಡ್ ಎಫೆಕ್ಟ್ಸ್ಗಳು ಬರ್ತಾ ಇರುತ್ತೆ ಅಂತ ಹೇಳ್ತಾರೆ. BP ಆಗಿರ್ಬೋದು, ಲೋ BP ಆಗಿರ್ಬೋದು, ಶುಗರ್ಸ್ ಆಗಿರ್ಬೋದು, ಮತ್ತು ಇನ್ನೂ ಬೇರೆ ಬೇರೆ ಗೊತ್ತಿರುತ್ತೆ ಆಲ್ಮೋಸ್ಟ್ ಎಲ್ರಿಗೂ. ಹಾಗಾಗಿ ನಾವು ಮದುವೆ ಆಗಿ ಮಕ್ಕಳಾದ್ಮೇಲೆ ಏನು ದಪ್ಪ ಹಾಕ್ತೀವೋ ಅದ್ರ ಪರಿಣಾಮಕ್ಕಿಂತ ಮದುವೆಕ್ಕಿಂತ ಮುಂಚೆ ದಪ್ಪ ಇರೋರು ಮತ್ತು ಮಕ್ಕಳಾಗೋಕ್ಕಿಂತ ಮುಂಚೆ ದಪ್ಪ ಇರೋರು ಪ್ಲೀಸ್ ಎಲ್ಲರೂ ಸ್ವಲ್ಪ ನಿಮ್ಮ ಫ್ಯಾಟ್ನ ಕಡಿಮೆ ಮಾಡ್ಕೊಳ್ಳಿ. ಮಕ್ಕಳು ಅಂತ ಬಂದಾಗ ನಾವು ಎಷ್ಟು ಹೆಲ್ದಿಯಾಗಿದ್ರೂ ಅದು ಕಡಿಮೆನೇ. ಹಾಗಾಗಿ ಸ್ವಲ್ಪ ವೇಟ್ ಕಡಿಮೆ ಇದ್ದರೆ ಯಾವುದು ತೊಂದರೆ ಆಗೋದಿಲ್ಲ, ಸರಳವಾಗಿ ಹೆರಿಗೆಗಳು ಆಗುತ್ತೆ, ನೀವು ಕೂಡ ಆರಾಮಾಗಿ ಆ್ಯಕ್ಟಿವ್ ಆಗಿರ್ಬೋದು. ಇಲ್ಲಾಂದರೆ ತುಂಬ ಪ್ರಾಬ್ಲಮ್ಸ್ನ ಫೇಸ್ ಮಾಡಬೇಕಾಗತ್ತೆ. ಗೊತ್ತಿಲ್ಲ ನಮ್ಮ ಮನೇಲಿ ಯಾರ್ದು ಪುಣ್ಯನೋ ಯಾರ್ದು ಇದನೋ, ನಮ್ಮ ಅತ್ತಿಗೆ ಈಸಿಯಾಗಿ ಹೆರಿಗೆನೂ ಆಯಿತು, ಪಾಪುನೂ ಚೆನ್ನಾಗಿದೆ ಹೆಲ್ದಿಯಾಗಿ. ಬಟ್ ಡಾಕ್ಟ್ರು ಹೇಳೋದನ್ನ ಕೇಳಿದಾಗ ಭಯ ಅನಿಸುತ್ತೆ. ಮತ್ತು ನೆಕ್ಸ್ಟು ಹಾಗಾಗಿ ನಂದು ಸ್ಮಾಲ್ ರಿಕ್ವೆಸ್ಟು, ಅಂದರೆ ಫ್ಯಾಕ್ಟ್ ಪ್ರತಿಯೊಬ್ಬರು ಇದ್ದೇ ಇರ್ತಾರೆ, ಬಟ್ ಮದುವೆಕ್ಕಿಂತ ಮುಂಚೆ ಇರೋರು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಹಾಗೆ ಮದುವೆ ಆದಮೇಲೂ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಮಕ್ಕಳಾದಮೇಲೆ ಏನೂ ಮಾಡೋಕ್ಕಾಗಲ್ಲ, ಅದ್ರ ಮ್ಯಾಟ್ರೇ ಅಲ್ಲ, ಅವಾಗ ಹೇಗಿದ್ದರೂ ನಡೆದು ಹೋಗುತ್ತೆ. ಹಾಗಾಗಿ ಸ್ವಲ್ಪ ಮದುವೆಕ್ಕಿಂತ ಮುಂಚೆ, ಮದುವೆ ಆದಮೇಲೆ ಸ್ವಲ್ಪ ದಪ್ಪ ಇರೋರು ಕಡಿಮೆ ಮಾಡಿಕೊಂಡ್ರೆ ಒಳ್ಳೆಯದು. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.